ಪಾಕಿಸ್ತಾನದ ನೂತನ ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕರಿಸಿರುವಂತಹ Shehebaz Sharif ಅವರಿಗೆ ಪ್ರಧಾನಿ Narendra Modi ಶುಭ ಕೋರಿದ್ದಾರೆ. Pakistan ಮುಸ್ಲಿಂ ಲೀಗ್ ಪಕ್ಷದ 77 ವರ್ಷದ ಹಿರಿಯ ನಾಯಕ ಶೆಹಬಾಜ್ ಪ್ರಧಾನಿಯಾಗಿ ಎರಡನೇ ಬಾರಿಗೆ ಆಯ್ಕೆಯಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಶುಭವನ್ನು ಹಾರೈಸಿರುವ Modi, ಪಾಕಿಸ್ತಾನದ ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕರಿಸಿರುವಂತಹ ಶೆಹಬಾಜ್ ಅವರಿಗೆ ಅಭಿನಂದನೆಗಳು ಅಂತ ಪೋಸ್ಟ್ ಮಾಡಿದ್ದಾರೆ. ಫೆಬ್ರವರಿ 8ರಂದು ನಡೆದಂತಹ ಪಾಕಿಸ್ತಾನ ಸಾರ್ವತ್ರಿಕ ಚುನಾವಣೆಯಲ್ಲಿ ಶರೀಫ್ ನೇತೃತ್ವದ ಮುಸ್ಲಿಂ ಲೀಗ್ ನವಾಜ್ ಅಂದ್ರೆ PLN ಎರಡನೇ ಸ್ಥಾನ ಗಳಿಸಿತ್ತು. ಸ್ವತಂತ್ರ ಅಭ್ಯರ್ಥಿಯಾಗಿ ಜೈಲಿನಿಂದಲೇ ಸ್ಪರ್ಧಿಸಿದಂತಹ ಮಾಜಿ ಪ್ರಧಾನಿ Imran khan ಅವರ Pakistan ತೆಹ್ರೀಕ್ ಇ ಇನ್ಸಾಫ್ ಅಂದ್ರೆ PTI ಬಹುತೇಕ ಸ್ಥಾನಗಳನ್ನು ಗೆದ್ದುಕೊಂಡಿತ್ತಾದ್ರೂ ಕೂಡ ಸಂಸತ್ತಿನಲ್ಲಿ ಬಹುಮತವನ್ನ ಪಡೆಯುವಲ್ಲಿ ವಿಫಲವಾಗಿತ್ತು. ಇನ್ನು ಕಳೆದ ಏಪ್ರಿಲ್ನಲ್ಲಿ Imran khan ಬಹುಮತ ಸಾಬೀತುಪಡಿಸಲು ವಿಫಲವಾದ ಹಿನ್ನೆಲೆಯಲ್ಲಿ Shehebaz Sharif ಏಪ್ರಿಲ್ 2022ರಿಂದ ಆಗಸ್ಟ್ 2023ರವರೆಗೆ ಪ್ರಧಾನಿಯಾಗಿ ಕಾರ್ಯವನ್ನು ನಿರ್ವಹಿಸಿದರು. ಶೆಹಬಾಜ್ ಪಾಕಿಸ್ತಾನದಲ್ಲಿ 3 ಬಾರಿ ಪ್ರಧಾನಿಯಾಗಿದ್ದ ನವಾಜ್ ಶರೀಫ್ ಅವರ ಕಿರಿಯ ಸಹೋದರ. ಇನ್ನು ಕಳೆದ ತಿಂಗಳು ನಡೆದಂತಹ ಸಂಸತ್ತಿನ ಚುನಾವಣೆಯಲ್ಲಿ ಯಾರಿಗೂ ಕೂಡ ಸ್ಪಷ್ಟವಾದ ಬಹುಮತ ಬಂದಿರಲಿಲ್ಲ. ಶರೀಫ್ ಅವರ ಪಕ್ಷ ಕೂಡ ಸರ್ಕಾರವನ್ನು ರಚಿಸುವಷ್ಟು ಬಹುಮತವನ್ನ ಪಡೆದಿರಲಿಲ್ಲ. ಆದರೆ ಬಹುಮತ ಪಡೆದ PMLN, PPP ಮತ್ತು MQM ಪಕ್ಷಗಳೊಂದಿಗೆ ಮೈತ್ರಿಗೆ ಮುಂದಾಗಿ ಎರಡನೇ ಸ್ಥಾನ ಪಡೆಯುವ ಹಾದಿಯನ್ನ ಸುಗಮಗೊಳಿಸಿಕೊಂಡಿದೆ.